ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಸ್ಯಾರಿ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಮೊದಲು ತೊಗೊಂಡಿದ್ದಂಥ ಸೀರೆ, ಫ್ಯಾನ್ಸಿ ಸೀರೆ. ನಾನು ಮದುವೆಗೆ ಮುಂಚೆ ವರ್ಕ್ ಮಾಡುವಾಗ ತೊಗೊಂಡಿದ್ದು, 10 ಇಯರ್ಸ್ ಆಗಿರ್ಬೋದು. 1,500 ಕೊಟ್ಟಿದ್ದೆ ಇದಕ್ಕೆ. ತುಂಬ ಚೆನ್ನಾಗಿದೆ, ನನಗೆ ಈಗಲೂ ಇದು ಫೇವ್ರೇಟ್. ಇದು ಕಾಟನ್ ಸ್ಯಾರಿ, ಇದು ಕೂಡ ಚೆನ್ನಾಗಿದೆ, ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಬೆಲೆ ಆವಾಗ 650 ರೂಪಾಯಿ ಅಷ್ಟೇ ಇದ್ದಿದ್ದು, ಇವಾಗ 850 ಇರ್ಬೋದು. ಇದು ಬ್ಲೌಸ್ನೆಲ್ಲ ನಾನು ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಂಗೆ ತುಂಬ ಫೇವ್ರೇಟ್ ಸ್ಯಾರಿ. ನನ್ನ ಎಂಗೇಜ್ಮೆಂಟ್ಗೆ ತೊಗೊಂಡಿದ್ದು, ಅಂದರೆ ಎಂಗೇಜ್ಮೆಂಟ್ಗೆ ಅಂತ ತೊಗೊಂಡಿದ್ದಲ್ಲ, ನನ್ನ ಫ್ರೆಂಡ್ಗೆ ಸೀರೆ ಚಾಯ್ಸ್ ಮಾಡೋಕ್ಕೆ ಹೋದಾಗ ಈ ಸೀರೆ ನಂಗೆ ತುಂಬ ಇಷ್ಟ ಆಯಿತು. ಅವಳು ತೊಗೊಂಡಿಲ್ಲ, ನಾನು ತೊಗೊಂಡೆ. 1200 ಏನೋ ಆಗಿರಬೇಕು ಅದಕ್ಕೆ. ಇದು ನಮ್ಮ ಮನೆಯವರು ಫಸ್ಟ್ ಕೊಟ್ಟಿದ್ದ ಸೀರೆ ಎಂಗೇಜ್ಮೆಂಟ್ ಟೈಮಲ್ಲಿ 2000 ರೂಪಾಯಿ ಈ ಸೀರೆ. ತುಂಬ ಗ್ರ್ಯಾಂಡಾಗಿದೆ, ಬ್ಲೌಸು ಕೂಡ ತುಂಬ ಗ್ರ್ಯಾಂಡಾಗಿ ಹೊಲಿಸಿದ್ದೀನಿ. 2500 ಕೊಟ್ಟು ಬ್ಲೌಸ್ ಹೊಲಿಸಿದ್ದೆ. ಅದು ಆ ಬ್ಲೌಸು ಇವಾಗ ಸಿಕ್ಕಿಲ್ಲ, ಎಲ್ಲ ಬ್ಲೌಸು ಒಂದೇ ಕಡೆ ಹಾಕ್ಕೊಂಡಿದ್ದೆ. ಹಾಗಾಗಿ ಲಾಸ್ಟಲ್ಲಿ ಈ ಬ್ಲೌಸ್ ಡಿಸೈನ್ನ ತೋರಿಸ್ತೀನಿ. ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ ಇದು. ಸೀರೆನೂ ತುಂಬ ಗ್ರ್ಯಾಂಡಾಗಿದೆ, ಎಲ್ಲ ಕಡೆಯೂ ತುಂಬ ಗ್ರ್ಯಾಂಡಾಗಿದೆ. ಇದು ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದು ಮದುವೆಗೆ ಅಂತ. ಇದು ಕೂಡ ಚೆನ್ನಾಗಿದೆ, ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫೋಟೋದಲ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ರೇಟ್ ಎಷ್ಟು ಅಂತ ನಂಗೆ ಗೊತ್ತಿಲ್ಲ. ಈ ಸೀರೆ ನಮ್ಮ ಯಜಮಾನ್ರ ಮನೆಯಿಂದ ಎರಡನೇ ಸೀರೆ ಅಂತ ಕೊಡ್ತಾರಲ್ಲ ಮದುವೆಗೆ, ಆ ಸೀರೆ ರೇಟ್ ಗೊತ್ತಿಲ್ಲ. ಈ ಸೀರೆ ನನ್ನ ಮದುವೆ ಧಾರೆ ಸೀರೆ, ನನ್ನ ತವ್ರ ಮನೆಯಿಂದ ಕೊಡಿಸಿರೋದು. ತುಂಬ ಫೇವ್ರೆಟ್ ಸೀರೆ ಇದು ಕೂಡ ನನಗೆ. ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿದೆ. 2500 ರೂಪಾಯಿ ಈ ಸೀರೆ, ನಾನೇ ಹೋಗಿ ಚಾಯ್ಸ್ ಮಾಡಿದ್ದು. ಆಯಿತು, 7 ವರ್ಷ ಆಯಿತು ಈ ಸೀರೆಗೆ. ತುಂಬ ಚೆನ್ನಾಗಿದೆ, ಡಬಲ್ ಕಲರ್ ಬ್ಲೌಸ್ ಡಿಸೈನ್ ನೋಡಿ. ಊರಲ್ಲಿದ್ದೆ, ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಬ್ಲೌಸ್ ಡಿಸೈನ್ ಮಾಡಿಸಿದ್ದೆ. ಮದುವೆ ಟೈಮೆಲ್ಲ ಊರಿಗೆ ಹೋಗ್ಬಿಟ್ಟಿದ್ದೆ ನಾನು. ಇದು ನಮ್ಮ ಯಜಮಾನ್ರ ಮನೆಯಿಂದ ಮೊದಲನೇ ಸೀರೆ ಕೊಡ್ತಾರಲ್ಲ, ಧಾರೆ ಸೀರೆ ಅಂತ, ಅದು. ಇದ್ರ ಬೆಲೆ 5000 ರೂಪಾಯಿ. ಇದು ಕೂಡ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಕುಚ್ಚೆಲ್ಲ ನಾನು ಊರಲ್ಲೇ ಹಾಕ್ಸಿದ್ದು, ಯಾಕಂದರೆ ಆ ಟೈಮಲ್ಲಿ ನಾನು ಊರಿಗೆ ಹೋಗಿದ್ದೆ. ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್ ನನಗೆ.
ಇದೇ ಥರ ಡಿಸೈನ್ ಇದೆ ಸೀರೆ ಫುಲ್ಲು. ಇದು ಅದರ ಬ್ಲೌಸು ಡಿಸೈನು. ಸಿಂಪಲ್ ಆದರೂ ಒಂಥರ ಚೆನ್ನಾಗಿದೆ ಈ ಡಿಸೈನು. ಇದು ಯಾವಾಗಲೇ ತೋರಿಸಿದ್ದೀನಿ ಅಲ್ವಾ, ನಮ್ಮ ಮನೆಯವ್ರು ಕೊಟ್ಟಿದ್ದು ಎರಡನೇ ಸೀರೆ ಅಂತ, ಮದುವೆಗೆ ಅಂತ. ಇದು ನನ್ನ ಸೀಮಂತಕ್ಕೆ ನನ್ನ ತವ್ರ ಮನೇಲಿ ಕೊಟ್ಟಿದ್ದು, ಮೊದಲನೇ ಸೀಮಂತಕ್ಕೆ ಅಂತ. ದುಡ್ಡು ಕೊಟ್ಟಿದ್ರು, ನಾನೇ ಹೋಗಿ ಸೀರೆ ಚಾಯ್ಸ್ ಮಾಡ್ಕೊಂಬಂದಿದ್ದೆ. 1000 ರೂಪಾಯಿ ಏನೋ ಅಷ್ಟೇ ಇದಕ್ಕೆ ಸೀರೆ. 1000 ರೂಪಾಯಿ ಕೊಟ್ಟಿದ್ದು ಅಷ್ಟೇ. ತುಂಬ ಚೆನ್ನಾಗಿದೆ ಈ ಸೀರೆ ಅಂತೂ. ಇದು ಬ್ಲೌಸ್ ಡಿಸೈನ್. ಇದು ನನ್ನ ಎರಡನೇ ಸೀಮಂತಕ್ಕೆ ನಮ್ಮ ಮನೆಯವ್ರು ಕೊಡಿಸಿದ್ದು, ಯಜಮಾನ್ರು ಕೊಡಿಸಿದ್ದು. ಇದ್ರ ಬೆಲೆ 650 ರೂಪಾಯಿ ಅಷ್ಟೇ. ಇದಕ್ಕೆ ನಾನು ಬ್ಲೌಸ್ ಹೊಲಿಸಿಲ್ಲ, ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಇತ್ತು ನನ್ನ ಹತ್ರ, ಹಾಗಾಗಿ ಬ್ಲೌಸ್ ಹೊಲಿಸಿಲ್ಲ. ಇದು ಸೆರ್ಗು. ಇದು ನಮ್ಮ ಮನೇಲಿ ಯಕ್ಷಗಾನ ಆಡಿಸಿದ್ರು. ಆ ಟೈಮಲ್ಲಿ ಮನೆಯವರೆಲ್ಲರಿಗೂ ನಮ್ಮ ಮಾವನವರು ಬಟ್ಟೆ ಕೊಡಿಸಿದ್ರು. ಆ ಟೈಮಲ್ಲಿ ಈ ಸೀರೆ ಕೊಡಿಸಿದ್ದು. ಇದನ್ನು ನಾನೇ ಚಾಯ್ಸ್ ಮಾಡಿದ್ದು. ಈ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ಇದು ಕೂಡ 1100 ರೂಪಾಯಿನೋ ಅಷ್ಟೇ ಸೀರೆ. ಇದು ಬ್ಲೌಸು ಕೂಡ ತುಂಬ ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೆ. ಆಗಲೇ ತೋರಿಸಿದ್ನಲ್ಲ ಮದುವೆಗೆ ನಮ್ಮ ಚಿಕ್ಕಮ್ಮ ಸೀರೆ ಕೊಟ್ಟಿದ್ರು ಅಂತ, ಅದ್ರ ಬ್ಲೌಸ್ ಅದು. ಇದು ನಾನು ತೊಗೊಂಡಿದ್ನಲ್ಲ ಎಂಗೇಜ್ಮೆಂಟಿಗೆ, ಅದ್ರ ಬ್ಲೌಸ್ ಇದು. ಇದು ನಮ್ಮ ಯಜಮಾನ್ರು ಕೊಟ್ಟಿದ್ದ ಸೀರೆಗೆ ಬ್ಲೌಸು ತುಂಬ ಗ್ರ್ಯಾಂಡಾಗಿ ಹೊಲಿಸಿದ್ದೆ ಆವಾಗ ನಾನು ಅಂತ ಹೇಳಿದ್ನಲ್ಲ, ಆ ಬ್ಲೌಸ್ ಡಿಸೈನ್ ಇದು. ಎಂಬ್ರಾಯ್ಡ್ರಿ ಹೊಲಿಸಿದ್ದೆ. 2500 ಈ ಬ್ಲೌಸಿಗಾಗಿತ್ತು ಆವಾಗಲೇ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.